ಮನೆ ಕೆಲಸಕ್ಕೆ ಅಲ್ಲಿ ಮಣ್ಣಿದೆ, ನಾನು ಆಮೇಲೆ ಬರ್ತೀನಿ ತೋರಿಸ್ತೀನಿ. ಆ ಮಣ್ಣಿನ ಫೌಂಡೇಶನ್ ಒಳಗೆ ಹಾಕಿ ಕದರಬೇಕು. ಅದು ಕದರಿ ಆದಮೇಲೆ ದಪ್ಪ ಜಲ್ಲಿ ಆದಮೇಲೆ ನೆಕ್ಸ್ಟು ಗೋಡೆ ಕಟ್ಟೋಕ್ಕಾಗೋದು. ಗಾಯ್ಸ್, ಚಿಕ್ಕ ಅರ್ದು ಊರು ಬಾಗ್ಲು ಅಂದ್ಕೊಳ್ಳಿ, ನೀರು ತಗೊಂಡು ಹೋಗಿಲ್ಲ, ಫುಲ್ ಸುಸ್ತು, ಒಬ್ಬನೇ ಬೇರೆ ಮಾಡ್ತಾ ಇರೋದು. ನಮ್ಮ ಮೇಸ್ತ್ರಿಯವರು ಇಬ್ಬರು ಹೆಲ್ಪರ್ನ ಕಳಿಸ್ತೀನಿ ಅಂದರು. ಸರಿ ಅಣ್ಣ ಅಂತ ಹೇಳಿದ್ದೆ. ಕರ್ಕೊಬರಕ್ಕೆ ಹೋದಾಗ ರಜಾ ಮಾಡಿ ಅರ್ಕಣ ಅಂತ ಹೇಳ್ಬಿಡೋದ. ಇಷ್ಟು ಹಾಕಿದ್ದೀನಿ. ಈ ರೂಮು ಆ ರೂಮ್ ಎರಡೇ ಬ್ಯಾಲೆನ್ಸ್ ಇರೋದು. ಗಾಯ್ಸ್, ಇವಾಗ ನಾನು ಮಾಡಿದ್ದು ಇಷ್ಟು ಕೆಲಸದಲ್ಲಿ ತುಂಬ ಹೆಲ್ಪ್ ಮಾಡಿದ್ದು ಅಂದರೆ ಕ್ರಿಯೇಟಿನು. ಮನೇಲಿ ನೀರು ತರಬೇಕಾದ್ರೆ ಲೈಟಾಗಿ ಕ್ರಿಯೇಟಿನ್ ಹೊಡೆದು ಬಂದೆ. ಗಾಯ್ಸ್, ನೀರು ಬಿಟ್ಟವನ, ನೀರು ಹಾಕ್ಬಿಟ್ಟು ಕ್ಯೂರಿಂಗ್ ಮಾಡಿ ರಾಕಿ ರಾಕಿ.
The bad guy.
Hello, darling.
A few moments later.
Guys, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗಿರೋದು ಮನೆ ಕೆಲಸಕ್ಕೆ. ಅಲ್ಲಿ ಮಣ್ಣಿದೆ, ನಾನು ಆಮೇಲೆ ಬರ್ತೀನಿ ತೋರಿಸ್ತೀನಿ. ಆ ಮಣ್ಣಿನ ಫೌಂಡೇಶನ್ ಒಳಗೆ ಹಾಕಿ ಕದರಬೇಕು. ಅದು ಕದರಿ ಆದಮೇಲೆ ದಪ್ಪ ಜಲ್ಲಿ ಆದಮೇಲೆ ನೆಕ್ಸ್ಟು ಗೋಡೆ ಕಟ್ಟೋಕ್ಕಾಗೋದು. ಸೊ ಕೆಲಸ ಇದೆ ಇವತ್ತು ಶನಿವಾರ. ಇಲ್ಲಿಂದ ಒಂದು ಶಾಪಿಗೆ ಕಾಯಿ ಕೊಡಬೇಕು. ಒಂದು ಕಾಯಿ ಹಾಕಿ ಬಂದರೆ ನೆಕ್ಸ್ಟು ನನ್ನ ಕೆಲಸ ಸ್ಟಾರ್ಟ್. ರಾಕಿನೆಲ್ಲ ಹಾಕ್ಬಿಟ್ಟಿನಿ, ಹೆಂಗೆ ನಿಂತಿದೆ ನೋಡಿ ಗೈಸ್. ಹೋಗಲಿ ಹುಲಿ, ಹಾಂ ನೋಡಿ ಅಲ್ಲಿ ಚಂದ ಕಾಣ್ತಿದೆ ರಾಕಿ.
One hour later.
Guys, ತಿಕ್ಕ ಹರಿದು ಊರು ಬಾಗ್ಲು ಅಂದ್ಕೊಳ್ಳಿ, ನೀರು ತಗೊಂಡು ಹೋಗಿಲ್ಲ, ಫುಲ್ ಸುಸ್ತು, ಒಬ್ಬನೇ ಬೇರೆ ಮಾಡ್ತಾ ಇರೋದು. ಓ ಏನಾಯಿತು ಅಂತ ಹೇಳಿಲ್ಲಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಹೇಳ್ತೀನಿ. ಗಾಯ್ಸ್, ಮ್ಯಾಟ್ರ್ ಏನು ಅಂದರೆ ನಮ್ಮ ನಮ್ಮ ಮೇಸ್ತ್ರಿಯವರು ಇಬ್ಬರು ಹೆಲ್ಪರ್ನ ಕಳಿಸ್ತೀನಿ ಅಂದರು. ಸರಿ ಅಣ್ಣ ಅಂತ ಹೇಳಿದ್ದೆ. ಕರ್ಕೊಬರಕ್ಕೆ ಹೋದಾಗ ರಜಾ ಮಾಡಿ ಅರ್ಕಣ ಅಂತ ಹೇಳ್ಬಿಡೋದ. ಏನು ಮಾಡೋಂಗಿಲ್ಲ, ರಜಾ ನಾನು ಮಾಡಾಯಿತು. ಕುತ್ಕೊಂಡು ಎಂತ ಮಾಡಲಿ ಅಂತ ಗೊತ್ತಾಗಲಿಲ್ಲ, ಬಂದೆ ಸುಮ್ಮನೆ. ಇಷ್ಟು ಹಾಕಿದ್ದೀನಿ. ಈ ರೂಮು ಆ ರೂಮ್ ಎರಡೇ ಬ್ಯಾಲೆನ್ಸ್ ಇರೋದು, ಅಷ್ಟು ಮಣ್ಣಿದೆ. ನನ್ನ ಟಾರ್ಗೆಟು ಇಷ್ಟನ್ನು ಫುಲ್ಲು ಫಿಲ್ ಮಾಡಿ ಹೋಗ್ಬೇಕು ಅನ್ನೋದಿಲ್ಲ, ಆ ಮಣ್ಣು ಖಾಲಿ ಮಾಡಬೇಕಷ್ಟೆ. ಅದು ನಂಗೆ ಅಷ್ಟೇ ಟಾರ್ಗೆಟ್ ಈಗ. Start home work.
ಗೈಸ್, ಇವಾಗ ನಾನು ಮಾಡಿದ್ದು ಇಷ್ಟು ಕೆಲಸದಲ್ಲಿ ತುಂಬ ಹೆಲ್ಪ್ ಮಾಡಿದ್ದು ಅಂದರೆ ಕ್ರಿಯೇಟಿನು. ಮನೇಲಿ ನೀರು ತರಬೇಕಾದ್ರೆ ಲೈಟಾಗಿ ಕ್ರಿಯೇಟಿನ್ ಹೊಡೆದು ಬಂದೆ. ನಾನ್ ಸ್ಟಾಪ್ ವರ್ಕ್ ಅಂದ್ಕೊಳ್ಳಿ. ಹರ್ದು ಹರ್ದು ಯಪ್ಪ, ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ಅನಿಸುತ್ತೆ. ನನ್ನ ಜೀವನದಲ್ಲಿ ಬರೀ ಇದು ಬಿಡಿ, ಮನೆಗೋಸ್ಕರ ಕಷ್ಟಪಡ್ತಿರೋದ್ರಲ್ಲಿ ಏನು ತಪ್ಪೇನಿಲ್ಲ. ನಾವು ಉಳಿಯೋ ಮನೆ, ನಮ್ಮ ಸ್ವಂತ ಮನೆಗೆ ಕಷ್ಟಪಡೋದ್ರಲ್ಲಿ ತಪ್ಪೇನಿಲ್ಲ. ನೋಡಿದವ್ರು ಸಾವಿರ ಅನ್ಬೋದು, ಅವನೇನು ಒಬ್ಬ ಮಾಡ್ತೀನಲ್ಲ, ಏನು ದುಡ್ಡು ಉಳ್ಸಕ್ಕ ಕರ್ಕೊಂಡು ಮಾಡಿಸ್ಬೋದಲ್ಲ ಯಾರನ್ನಾರು ಅಂತ. ಕರೆದವರೇ ಬರಲಿಲ್ಲ, ಏನು ಮಾಡೋದು, ಸುಮ್ಮನೆ ಕೂರಕ್ಕಾಗ್ತ. ಇದು ಒಂದು ಏನೋ ತುಂಬಿಟ್ಟ ಅಂದರೆ ನಾನು ನನ್ನ ಆಟ ಮುಗೀತು. ಕ್ರಿಯೇಟಿನ್ ಕುಡಿದಷ್ಟು ನೀರು ಜಾಸ್ತಿ ಕುಡಿಸುತ್ತೆ. ನಾನು ಕ್ರಿಯೇಟಿನೇ ಮಿಕ್ಸ್ ಮಾಡ್ಕೊಬಂದು ನೀರಿಗೆ ನೀರು ಕುಡಿ ಕುಡಿ ಎಲ್ಲಿಂದ ಕುಡಿಯೋದು. ಆದರೂ ಅಂತೂ ಇಂತೂ ಇದು ಕಂಪ್ಲೀಟ್ ಮಾಡಿದೆ. ನಮ್ಮನ ಜೀವನನೇ ಜಿಗುಪ್ಸೆ ಬಂದ್ಬಿಡ್ತೀನಿ ನೋಡಿ. ಇಲ್ಲಿ ಇದಿಷ್ಟು ತೆಗ್ದು ಇದಕ್ಕೆ ಹಾಕ್ಬಿಟ್ಟೆ. ಅದು ಒಂದು ಹೆಂಗಾಗಲಿ ಗೊತ್ತಾಗ್ತಿಲ್ಲ. ಒಬ್ಬನೇ ಹೆವಿ ಹಿಂಸೆ ಅಂದ್ಕೊಳ್ಳಿ. ನಾನು ಹಾಕಿರೋ ಫಾಸ್ಟ್ ಮೋಷನಲ್ಲಿ ಟೈಮ್ ಲ್ಯಾಪ್ಸಲ್ಲಿ ನೋಡೋಕ್ಕೆ ಒಂದು ಹತ್ತು ಹದಿನೈದು ಸೆಕೆಂಡು, ಅಲ್ಲಿಂದ ತೊಗೊಬಂದು ಹಾಕೋದಿದೆಯಲ್ಲ, ತುಂಬಿ ಒಬ್ಬನೇ ಮತ್ತೆ ತಂದು ಹಾಕಬೇಕು. ಎಷ್ಟು ಕದ್ರದೆ, ಕದ್ರಿಲ್ಲ ಇನ್ನು. ಮಣ್ಣು ಹಾಕಿರೋದಕ್ಕೆ ಇನ್ನೂ ನೀರು ಬಿಡಬೇಕು, ಸಿಂಕ್ ಆಗುತ್ತೆ, ಮತ್ತೆ ಹಾಕ್ಬೇಕು ಮಣ್ಣು. ಇದಕ್ಕೆ ಪಕ್ಕಾ ಮಣ್ಣು ಸಾಲ್ಟೇಜ್ ಆಗುತ್ತೆ, ಆಗಲ್ಲ, ಹೊಡಿಸ್ಬೇಕು. ಇನ್ನೂ ಒಂದು ಒಂದೂವರೆ ಲೋಡ್ ಹೊಡಿಸ್ಬೇಕು ಇದಕ್ಕೆ. ಹ್ಞೂ ಇವೆಲ್ಲ ಗುಂಡಿ ನಾವೇ ರಿಂಗ್ ಇಳಿಸಿದ್ವಾ, ಇದೆಲ್ಲ ಕಾಂಕ್ರೀಟ್ ಹಾಕಿದ್ವಾ, ಫೌಂಡೇಶನ್ ಮಾಡಿದ್ವಾ, ನನಗಂತೂ ತಲೆ ಕೆಟ್ಟು ಹೋಗ್ತದೆ ನೋಡೋಕ್ಕೆ. ಇದೊಂದು ಆಗಿಬಿಟ್ರೆ ತಪ್ಪು ಚಳಿ ಹಾಕೋದು ಮ್ಯಾಟ್ರೇ ಆಗಲ್ಲ. ಇಷ್ಟೇ ಇವತ್ತಿನ ಕೆಲಸ, ನನ್ನ ಕೈಲಿ ಆಗಲ್ಲ. ಇಲ್ಲಿ ತನಕ ಲಾಸ್ಟಿಗೆ ತಂದು ಹಾಕ್ಬೇಕಾದ್ರೆ ಹೆಂಗೆ ಹೆಂಗೋ ಆಗ್ತಿತ್ತು. ಕೊನೆಗೂ ಇದನ್ನು ಫಿನಿಶ್ ಮಾಡಲೇಬೇಕಲ್ಲ ಅಂತ ಫಿನಿಶ್ ಮಾಡಿ ಈಗ ಹೊರಟೆ. ಇದಕ್ಕಿನ್ನು ಅಲ್ಲಿಂದ ತಂದು ಹಾಕೋಷ್ಟಿಗೆ ನಾನು ಗೋವಿಂದ ನಮ್ಮ ಅಣ್ಣನ ಕರೆಸಿ ನಾನು ಅವನು ಸೇರ್ಕೊಂಡು ಮಾಡ್ತೀನಿ. ನಂಗೆ ಒಬ್ಬನ ಕೈಲಿ ಆಗಲ್ಲ. ಒರೆಸ್ಲಿ ಬೇಕಾದ್ರೆ ತುಂಬಿ ನಮ್ಮನ್ನು ಅಷ್ಟಲ್ಲ, ಈ ಇನ್ನೂ ಎಷ್ಟಿದ್ರು ಬೇಕಾದ್ರೆ ಇದಿಷ್ಟು ಬೇಕಾದ್ರೆ ಒಂದೇ ದಿನ ಬೇಕಾದ್ರೆ ಒತ್ತಾಕ್ತೀನಿ. ಒರೆಸ್ಬೇಕು, ಆಗಲ್ಲ ಒತ್ಕೊಂಡು ತಗೋರಕ್ಕೆ, ಸುಸ್ತಾಗುತ್ತೆ, ಹೆವಿ ಸುಸ್ತಾಗುತ್ತೆ. ಇದು ಗೌರ್ಮೆಂಟ್ ಕಡೆಯಿಂದ. ಈ ನಲ್ಲಿ ಮಾತ್ರ ಯಾವ್ದಾದ್ರು ಇಲ್ಲಿ ಗಿಂಡಿಗೆ ಫಿಟ್ ಮಾಡ್ತೀವಿ, ಇತ್ತು ಹೊಡಿತೀವಿ, ಇದು ಹೊಡ ಸೈಡಿಗೆ ಇಡಬೇಕು. ಇದೆಲ್ಲ ಲೆವೆಲ್ ಮಾಡಬೇಕು. ನಮಗೆ ಚರಂಡಿ ಅದು ಗೊತ್ತಾ, ಈ ಚರಂಡಿ ಅಂದರೆ ಇಷ್ಟು ಜಾಗ ನಮಗೆ ಪ್ಯಾಸೇಜು, ಇದೆಲ್ಲ ಪೋರ್ಟಿಕ. ಇಷ್ಟು ಜಾಗದಲ್ಲಿ ಇದು ಕಟ್ಟಿಸ್ತೀವಿ, ಇವ್ರು ಕಟ್ಸಿಲ್ಲ, ಅದಕ್ಕಿಂತ ಚೂರು ಆ ಕಡೆಗೆ ಕಟ್ಟಿಸ್ತೀನಿ. ಇಷ್ಟು ಸಿಗುತ್ತೆ ಡೋರ್ ಮುಂದೆ ಫುಲ್ಲು ಜಾಗ ಕುತ್ಕೊಳಕ್ಕೆ, ಸಿಟ್ಔಟು ಸಾಕು. ಇನ್ನು ಇಲ್ಲೇನು ಕಾರ್ ಪಾರ್ಕಿಂಗು ಪೋರ್ಟಿಕ ಬಿಡಿ, ಅಷ್ಟು ಸಿಗುತ್ತೆ.
ನನ್ನ ರೂಮು, ನಮ್ಮ ಅಣ್ಣಂದು. ಈಗ ಎಲ್ಲರದು ಈಗ ಎರಡೇ ರೂಮಲ್ಲೇ ಇರೋದು, ನಾಲ್ಕು ಜನ ಅಲ್ಲ, ಅಡ್ಜಸ್ಟ್ ಆಗುತ್ತೆ. ಗೈಸ್, ಈ ಮನೆಯಲ್ಲಿ ಕುತ್ಕೊಂಡು ಕಾಲ ಕಳೀಬೇಕು ಅಂತ ತುಂಬ ಆಸೆ ಇದೆ. ಯಾವತ್ತು ಈಡೇರುತ್ತೋ ಗೊತ್ತಿಲ್ಲ, ಬಟ್ ಬಿಡೋದು ಬೇಡ. ಗೈಸ್, ನೀರು ಬಿಟ್ಟವನ, ನೀರು ಹಾಕ್ಬಿಟ್ಟು ಕ್ಯೂರಿಂಗ್ ಮಾಡಿ ರಾಕಿ ರಾಕಿ ಹಾಕಿ ರಾಕಿ. ಏನಾದ್ರು ಮಾಡಿ ವಿಡಿಯೋಗೊಂದು ಇಡಬೇಕಲ್ಲ.
ಲಾಸ್ಟ್ ಅಂತ ಆಡ್ರು.
ಗೈಸ್, ಇಲ್ಲಿಗೆ ಮ್ಯಾಚು ಮುಕ್ತಾಯಗೊಂಡಿದೆ. ನೈಟ್ ವ್ಲಾಗ್ನ ಎಂಡ್ ಮಾಡೋಕ್ಕಾಗಿಲ್ಲ ನೆನ್ನೆ ಸಂಜೆ. ಇವತ್ತು ಸಂಡೇ, ಬೆಳಗ್ಗೆಯಿಂದ ಮಲ್ಗಿ ಮಲ್ಗಿ ಈಗ ಎದ್ದಿದ್ದೀನಿ. ಎದ್ದು ಊಟ ಮಾಡಿ ಮತ್ತೆ ಮಲಗಿದ್ದೀನಿ. ನಮ್ಮ ಹುಡುಗರು ಯಾರೂ ಫೋನ್ ಮಾಡಿಲ್ಲ, ವಾಲಿಬಾಲಿಗೂ ಎಲ್ಲಿಗೂ ಅಷ್ಟೇ. ಇವತ್ತು ಮನೆಯಿಂದ ಕಾಲು ಕಿತ್ತಿಲ್ಲ ಇವತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ.